ಕಾಂಗ್ರೆಸ್ನಲ್ಲಿ ಬಣ ಬಡಿದಾಟ ವಿಚಾರಕ್ಕೆ ಕಲಬುರಗಿಯಲ್ಲಿ ಸಚಿವ ಮಹದೇವಪ್ಪ ಪ್ರತಿಕ್ರಿಯಿಸಿದ್ದಾರೆ. ಸಂವಿಧಾನದಲ್ಲಿ ಮಾತನಾಡಲು ಎಲ್ಲರಿಗೂ ಅವಕಾಶ ಇದೆ ಅಂತ ಮಿನಿಸ್ಟರ್ ಪಕ್ಷಕ್ಕೆ ಮುಜುಗರ ಆಗುವಂತೆ ಮಾತಾಡಬಾರದು ಅಂದ್ರು. ಅಲ್ಲದೆ ಹೈಕಮಾಂಡ್ ಕೂಡ ಎಲ್ಲರಿಗೂ ಸೂಚನೆ ಕೊಟ್ಟಿದೆ. ಎಐಸಿಸಿ ಅಧ್ಯಕ್ಷರ ಆದೇಶ ಎಲ್ಲರೂ ಪಾಲಿಸಬೇಕು ಅಂದ್ರು. ನಿಮ್ಮ ಅಭಿಪ್ರಾಯ ವ್ಯಕ್ತಪಡಿಸಲು ತಕರಾರು ಇಲ್ಲ, ಆದ್ರೆ ಅದರಿಂದ ಪಕ್ಷಕ್ಕೆ ಮುಜುಗರ ಆಗಬಾರದು ಅಂದ್ರು. ಇನ್ನು ಮುಖ್ಯಮಂತ್ರಿ ಪಟ್ಟ ಇರೋದೇ ರೆಕಾರ್ಡ್ ಬ್ರೇಕ್ ಮಾಡೋಕೆ ಅಂದ್ರು. ಕೂಸು ಹುಟ್ಟುವ ಮುನ್ನವೇ ಕುಲಾವಿ ಹೋಲಿಸಿದಂತೆ ಶ್ರೀರಾಮುಲು ಪರಿಸ್ಥಿತಿಯಾಗಿದೆ. 2028ರ ಚುನಾವಣೆಗೆ ಈಗಾಗಲೇ ಕೂಡ್ಲಿಗಿ ಕ್ಷೇತ್ರದಿಂದ ಸ್ಪರ್ಧೆ ಮಾಡ್ತೀನಿ ಅಂತ ಶ್ರೀರಾಮುಲು ಘೋಷಣೆ ಮಾಡಿದ್ದಾರೆ. ಬಣ ಬಡಿದಾಟ, ವಿಜಯೇಂದ್ರ ವಿರುದ್ಧ ಅಸಮಾಧಾನ ಹೊರಹಾಕ್ತಲೇ ಮಾಜಿ ಸಚಿವ ಅಧ್ಯಕ್ಷಗಿರಿ ರೆಡಿ ಅಂದಿದ್ರು. ಅದರ ಮಧ್ಯೆ ಈಗಾಗಲೇ ಕೂಡ್ಲಿಗಿಯಲ್ಲಿ ಓಡಾಟ ಶುರು ಮಾಡಿದ್ರೆ ಅಲ್ಲೂ ಪಾಲಿಟಿಕ್ಸ್ ಶುರುವಾಗಿದೆ. ಕೊಟ್ಟೂರು ಪಾದಯಾತ್ರೆ ವಿಚಾರದಲ್ಲಿ ಬಿಜೆಪಿಯೊಳಗೆ ಎರಡು ಗುಂಪಾಗಿದೆ. ಶ್ರೀರಾಮುಲು ನೇತೃತ್ವದಲ್ಲಿ ಒಂದು ಗುಂಪಿದ್ರೆ ಮುಂದಿನ ಚುನಾವಣೆ ಆಕಾಂಕ್ಷಿ ಸೂರ್ಯ ಪಾಪಣ್ಣ ನೇತೃತ್ವದಲ್ಲಿ ಮತ್ತೊಂದು ತಂಡ ಪ್ರತ್ಯೇಕ ಪಾದಯಾತ್ರೆಗೆ ರೆಡಿಯಾಗಿದೆ. ಕಾಂಗ್ರೆಸ್ನಲ್ಲೇ ಪಟ್ಟದ ಆಟದ ಮಧ್ಯೆಯೇ ದಿನಕ್ಕೊಂದು ಬೆಳವಣಿಗೆ ನಡೀತಿದೆ. ನಾಯಕರ ಒಂದೊಂದು ಮಾತು ಕಾರ್ಯಕರ್ತರಿಗೆ ಗೊಂದಲ ಮೂಡಿಸುವಂತೆ ಮಾಡ್ತಿದೆ. ಸಿಎಂ ಬದಲಾವಣೆ, ಕೆಪಿಸಿಸಿ ಅಧ್ಯಕ್ಷರ ಚೇಂಜ್ ಆಗ್ತಾರೆ ಅನ್ನೋ ಸುದ್ದಿ ಮಧ್ಯೆಯೇ ಗೃಹ ಸಚಿವ ಪರಮೇಶ್ವರ್ ಬಾಯಲ್ಲಿ ರಾಜೀನಾಮೆ ಮಾತು ಕೇಳಿಬಂದಿದೆ. ತುಮಕೂರಿನ ಕೊರಟಗೆರೆಯ ರಾಜೀವ್ ಭವನದಲ್ಲಿ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದ ಸಚಿವರು ಕಾರ್ಯಕರ್ತರಿಗೆ ಸ್ಪಂದಿಸಲು ಆಗದಿದ್ದಕ್ಕೆ ಬೇಸರ ಹೊರಹಾಕಿದ್ದಾರೆ. ಇತ್ತೀಚೆಗೆ ಕ್ಷೇತ್ರದ ಕಾರ್ಯಕರ್ತರೊಂದಿಗೆ ಬೆರೆಯಲು ಆಗ್ತಿಲ್ಲ, ನಿಮ್ಮ ಮನಸ್ಸಿನ ಆಕಾಂಕ್ಷೆಯಂತೆ ಸ್ಪಂದಿಸಲು ಸಾಧ್ಯವಾಗ್ತಿಲ್ಲ ಅಂತ ಕ್ಷಮೆ ಕೇಳಿದ್ರು. ಅಲ್ಲದೆ ನೀವು ಹೇಳಿದ್ರೆ ಗೃಹ ಸಚಿವ ಸ್ಥಾನಕ್ಕೆ ರಾಜೀನಾಮೆ ಕೊಡಲು ನಾನು ಸಿದ್ಧವೆಂದ್ರು. ಈ ವೇಳೆ ಪರಂ ಮಾತಿಗೆ ರಿಸೈನ್ ಮಾಡಬೇಡಿ ಅಂತ ಕಾರ್ಯಕರ್ತರು ಹೇಳಿದ್ರು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.